ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಮುಗಳೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ರೋಜಾ ಕೇಶವ ಮೂರ್ತಿರವರು ಹಾಗೆಯೇ ಉಪಾಧ್ಯಕ್ಷರಾಗಿ ಸುಗುಣ ನಾಗರಾಜ್ ರವರು ಗೆಲುವು ಸಾಧಿಸಿದ್ದು, ಇಂದು ಮುಗಳೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಗಳೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ಶ್ರೀಮತಿ ರೋಜಾ ಕೇಶವಮೂರ್ತಿರವರು ಮತ್ತು ಉಪಾಧ್ಯಕ್ಷರಾದ ಸುಗುಣ ನಾಗರಾಜ್ ರವರಿಗೆ ಮುಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯರಾದ ತಿಂಡ್ಲು ಸ್ವತ್ತೇಗೌಡ, ಮುಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು, ಪಂಚಾಯಿತಿ ಸಿಬ್ಬಂದಿ ವರ್ಗ, ಗ್ರಾಮಸ್ಥರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ತೆ. ಮುಗಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನವನ್ನು ಸ್ವೀಕರಿಸಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ನನಗೆಲ್ಲ ವೋಟ್ ಮಾಡಿರೋ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಹಕಾರ ಕೊಟ್ಟರೆ ಮುಂದೆ ಮಾದರಿ ಪಂಚಾಯಿತಿಯನ್ನು ಮಾಡಬೇಕಂತ ಕನಸಿದೆ, ಅದನ್ನ ನಡ್ಸ್ಕೊಂಡು ಹೋಗ್ತೀವಿ.
ಎಲ್ರಿಗೂ ನಮಸ್ಕಾರ. ನಾನು ಉಪಾಧ್ಯಕ್ಷರಾಗಿ ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿದ್ದಂಥ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಮುಗಳೂರು ಗ್ರಾಮ ಪಂಚ ಪಂಚಾಯಿತಿ ಸದಸ್ಯರುಗಳಿಗೂ ನನ್ನ ಧನ್ಯವಾದಗಳು.
ಇವತ್ತು ಸಂಪ್ರದಾಯದಂತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರು ಅವ್ರಿಗಿರ್ತಕ್ಕಂಥ ಗೌರವನ ಈ ದಿನದಿಂದ ಅವರು ಅವರ ಅಧಿಕಾರನ ಅವರು ಪಂಚಾಯತಿನಲ್ಲಿ ಪೂಜೆ ಸಲ್ಲಿಸಿ ಅವ್ರು ಸ್ವೀಕರಣ ಮಾಡಿಕೊಂಡಿದ್ದಾರೆ. ನನ್ನ ಕಡೆಯಿಂದ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರ ಕಡೆಯಿಂದ ನಾನು ಕೂಡ ಒಂದು ಅವರುಗಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಮೇಲೆ ಅವರಿಬ್ಬರ ಮೇಲೇನು ಸಮಾನತೆಯಿಂದ ತುಂಬ ಜವಾಬ್ದಾರಿ ಇರುತ್ತೆ. ಅವರು ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕರ ಸಹಕಾರ ಹೆಂಗೆ ಕೊಡಬೇಕು, ಸರ್ಕಾರದ ಅನುದಾನಗಳನ್ನು ಯಾವ ರೀತಿಯಾಗಿ ಸಮರ್ಪಕವಾಗಿ ಸಂಬಂಧಪಟ್ಟಂಥ ಫಲಾನುಭವಿಗಳಿಗೆ ವಿತರಿಸಬೇಕು, ಆ ಎಲ್ಲ ಜವಾಬ್ದಾರಿ ಬಹಳ ಮುಖ್ಯವಾಗಿ ಅವರಿಬ್ಬರ ಮೇಲೇನೂ ಇರುತ್ತೆ, ಸದಸ್ಯರ ಮೇಲೇನೂ ಇರುತ್ತೆ. ಮತ್ತು ಎಲ್ಲ ಸದಸ್ಯರು ಸೇರಿ ಅವ್ರಿಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅಷ್ಟೇ. ಹಂಗಾಗಿ ಒಳ್ಳೆ ಉತ್ತಮವಾದ ಆಡಳಿತನ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರು ಕೊಡ್ತಾರಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ಅವ್ರಿಗೆ ಒಳ್ಳೆ ಸೇವೆ ಸಲ್ಲಿಸುವಂಥ ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಅದನ್ನು ದುರುಪಯೋಗ ಮಾಡಿಕೊಳ್ಳದೆ ಸದುಪಯೋಗ ಮಾಡಿಕೊಂಡು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸ್ಕೊಂಡ್ಲಿ, ಅವರಿಗೆ ಭಗವಂತ ಆಯುರಾರೋಗ್ಯ ಕೊಟ್ಟು ಅವರನ್ನು ಕಾಪಾಡ್ಕೊಂಡ್ಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಸರ್, ಅಭಿವೃದ್ಧಿ ಕಾರ್ಯಕ್ರಮಗಳು ತಮ್ಮದೇ ಸರ್ಕಾರ ಇದೆ ಸರ್.
ಅದರಲ್ಲಿ ಎರಡನೇ ಮಾತಿಲ್ಲ. ಮಾಧ್ಯಮದವರು ನೀವು ಪ್ರಶ್ನೆ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ಗೊತ್ತಿದೆ.
ಕಳೆದ ಬಾರಿ.
ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದಲ್ಲಿ ನುಡಿದಂತೆ ನಡೆಯುವಂಥ ಸರ್ಕಾರ ಯಾವುದಪ್ಪ ಅದು ಅಂತಂದರೆ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ. ಮಾದರಿಯಾಗಿ ಇವತ್ತು ಕೊಟ್ಟ ಮಾತನ್ನು ಏನೇ ಕಷ್ಟ ಬಂದರೂ ಕೂಡ ಪ್ರತಿ ಮನೆ ಮಹಿಳೆಗೆ, ಪ್ರತಿಯೊಬ್ಬ ಅಂಗವಿಕಲರಿಗೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ಅಂದರೆ ಗ್ರ್ಯಾಜುಯೇಷನ್ ಮಾಡಿ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ಗ್ರ್ಯಾಜುಯೇಟ್ಗೆ, ಮತ್ತು ನಾವು ಪ್ರತಿನಿತ್ಯ ಮೂರು ಸಮಯ ಏನು ಆಹಾರ ತಗೊಳ್ತೀವಿ, ಎಲ್ಲ ಆಹಾರ ಧಾನ್ಯಗಳನ್ನು ಒಳಗೊಂಡು ಅದರಲ್ಲಿ ವಿಶೇಷವಾಗಿ ಈ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಅವರ ಆಡಳಿತದಲ್ಲಿ ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ ಇವೆಲ್ಲ ಕೂಡ ಭಾಳ ಉತ್ತಮವಾಗಿ ಕೊಡ್ತಾ ಇದ್ದಾರೆ. ಹೌದಾ ಇಲ್ವಾ? ಏನಮ್ಮ ಮಹಿಳೆಯರು ನೀವು ಹೇಳಬೇಕು. ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ಸೇರ್ತಾ ಇದೆ, ನಿಮ್ಮ ಮನೆಗೆ ಎರಡು ನೂರು ಯೂನಿಟ್ ವಿದ್ಯುದ್ದು ಫ್ರೀಯಾಗಿ ಸಿಗ್ತಾ ಇದೆ, ಹೌದಾ ಅಲ್ವಾ? ಅಲ್ವಾ? ಮತ್ತು ಎರಡು ಸಾವಿರ ರೂಪಾಯಿ ಇವತ್ತೊಂದು ಮನೆ ಒಡತಿಗೆ ಬರ್ತಾ ಇದೆ ಅಂತಂದರೆ ಇದು ಇತಿಹಾಸ. ಇಲ್ಲಿ ತನಕ ನನಗೀಗ ಐವತ್ತೇಳನೇ ವರ್ಷ, ನಾನು ಹದಿನೆಂಟು ವರ್ಷ ತುಂಬಿದ ಮೇಲೆ ಮತ ಹಾಕಿದ್ದೀನಿ. ಇಂಥ ಒಂದು ಭಾಗ್ಯಗಳ ಯೋಜನೆಯನ್ನು ನೋಡಿದ್ದೀನಿ ಅಂತಂದರೆ ಇದು ಕಾಂಗ್ರೆಸ್ ಸರ್ಕಾರದ ಮೂಲಕ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ನೀವುಗಳು ಕೂಡ ನಿಮ್ಮ ಸಹಕಾರ ಬಹಳ ಉತ್ತಮ ನಮಗೆ, ಯಾರ್ದು? ಮಾಧ್ಯಮದವ್ರದ್ದು. ನೀವು ದಯವಿಟ್ಟು ಮಾಧ್ಯಮದಲ್ಲಿರ್ತಕ್ಕಂಥವರು ನಡೆಸುವವರು ಶ್ರೀಮಂತರಿದ್ದಾರೆ, ಅದನ್ನು ಮುನ್ನಡೆಸ್ಕೊಂಡು ಹೋಗೋರುಗಳೆಲ್ಲ ನೀವುಗಳು. ನಿಮ್ಮ ಸಹಕಾರ ನಮ್ಗೆ ಭಾಳ ಮುಖ್ಯವಾಗಬೇಕು.
ಒಳ್ಳೆ ಸರ್ಕಾರ ಆಡಳಿತ ಕೊಡ್ತಾ ಇದೆ ಅಂದರೆ ನೀವು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಆಡಳಿತ ಕೊಡ್ತಾ ಇದೆ, ನುಡಿದಂಥ ನಡೆಯುವಂಥ ಸರ್ಕಾರ ಯಾವುದಪ್ಪ ಅದು ಅಂತಂದರೆ ಕಾಂಗ್ರೆಸ್ ಸರ್ಕಾರ. ಅದರಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ನಮ್ಮ ಶಿವಣ್ಣನವರು ಈಗ ಮೂರನೇ ಬಾರಿಗೆ ಆಯ್ಕೆಯಾಗಿ ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅವ್ರಿಗೇನು ಅವರ ಕನಸಿತ್ತು ಅದೆಲ್ಲ ನನಸಾಗ್ತಾ ಇದೆ. ಇವತ್ತು ಪ್ರತಿ ಗ್ರಾಮದಲ್ಲೂ ಕೂಡ ಕಾಂಕ್ರೀಟ್ ರಸ್ತೆ ಆಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಇಲ್ಲ ಅಂತ ಇಲ್ಲ, ಎಲ್ಲ ಆಗಿದೆ. ಇನ್ನು ಕೇವಲ ಒಂದು ಐದು ಹತ್ತು ಪರ್ಸೆಂಟ್ ಎಲ್ಲೋ ಒಂದು ಕಡೆ ಇದ್ರೂ ಇರ್ಬೋದು, ಅದನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದಾರೆ. ನಾವು ಕಾಂಗ್ರೆಸ್ ಮುಖಂಡರಾಗಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಾವು ಬೇಡಿಕೆಗಳನ್ನು ಇಡ್ತಾನೆ ಇದ್ದೀವಿ. ನಮ್ಮ ನಮ್ಮ ಪಂಚಾಯತಿನ ನಾವು ಮಾದರಿ ಪಂಚಾಯತಿಯಾಗಿ ಮಾಡಬೇಕು, ಇನ್ನು ಕೆಲವೇ ಕೆಲಸ ಇದೆ ಅಂತೇಳಿ ನಾನು ಕೂಡ ನಾಲ್ಕೂವರೆ ಕೋಟಿ ರೂಪಾಯಿ ಅನುದಾನ ನಮಗೆ ಕೊಡಲೇಬೇಕು ಅಂತೇಳಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಒಳಗೊಂಡು ಪ್ರತಿ ಗ್ರಾಮಕ್ಕೂ ನಮ್ಮಲ್ಲಿ ಒಂದು ಸಿದ್ಧಾಂತ ಇದೆ, ಇವರೇ ಗೆಲ್ಲೋ ತನಕ ಅಷ್ಟೇ, ಗೆದ್ದಾದ ಮೇಲೆ ಸರ್ವರು ಕಾಂಗ್ರೆಸ್ ಪಕ್ಷದ ಶಾಂತಿ ತೋಟ ಅನ್ನೋ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ. ಆ ಒಂದು ಭಾವನೆಗಳನ್ನು ನಮ್ಮ ಪಕ್ಷದ ವರಿಷ್ಠರು ನಮ್ಗೆ ನಮ್ಮಗಳಿಗೆ ತಿಳುವಳಿಕೆಯನ್ನು ಹೇಳಿದ್ದಾರೆ. ನಾವು ಅದೇ ರೀತಿಯಾಗಿ ಹೋಗ್ತಾ ಇದ್ದೀವಿ, ಮುಂದೇನೂ ಹೋಗ್ತೀವಿ. ನಿಮ್ಮ ಸಹಕಾರ ನಮಗಿರಲಿ. ಎಲ್ರಿಗೂ ಧನ್ಯವಾದಗಳು.
ಇವತ್ತೇನು ಮುಗಳೂರು ಗ್ರಾಮ ಪಂಚಾಯಿತಿಯ ಮೂರನೇ ಈ ಅವಧಿಯಲ್ಲಿ ಎರಡನೇ ಅಧ್ಯಕ್ಷರ ಮೂರನೇ ಅಧ್ಯಕ್ಷರಾಗಿ ರೋಜಾ ಅವರು ಮತ್ತು ಉಪಾಧ್ಯಕ್ಷರಾಗಿ ಸುಗುಣಕ್ಕ ಅವರು ಇಬ್ಬರು ಏನು ಮಂಗಳವಾರ ನಡೆದ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಇವತ್ತು ಅವರು ಪಂಚಾಯಿತಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಹೆಣ್ಮಕ್ಳು ಅವರಿಬ್ಬರಿಗೂ ಒಳ್ಳೆಯದಾಗಲಿ, ಭಗವಂತ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಡಲಿ, ಒಳ್ಳೆ ಕೆಲಸವನ್ನು ಮಾಡಲಿ ಅಂತ ಎಲ್ಲರೂ ಶಾ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ. ನಮ್ಮದು ಸಹ ಮಾರ್ಗದರ್ಶನ ಇರ್ತದೆ ಅವ್ರಿಗೆ, ಒಳ್ಳೆಯದಾಗಲಿ ಅಂತ ಹೇಳ್ತೀನಿ.
ನಮ್ಮ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಅವರುಗಳಿಗೆ ಪ್ರೋತ್ಸಾಹ ಕೊಟ್ಟು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದಂಥ ಸದಸ್ಯರುಗಳಿಗೂ ನನ್ನ ಕೋಟಿ ಕೋಟಿ ಅಭಿನಂದನೆಗಳು. ಮತ್ತು ಅವರು ಒಂದು ಹದಿನಾಲ್ಕು ಹದಿನೈದು ಹಳ್ಳಿಗಳು ಏನಿದೆಯೋ ಆ ಹಳ್ಳಿಗಳಿಗೆಲ್ಲನೂ ಮೂಲಭೂತ ಸೌಕರ್ಯಗಳು ಅವರ ಒಂದು ಮುಂದಾಳತ್ವದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮಾಡ್ತಾರಂತೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.